ಹೆಸರಾಂತ ವಕೀಲರು, ಸಾಮಾಜಿಕ ಕಾರ್ಯಕರ್ತರು ಹಾಗೆಯೇ ಬಿಜೆಪಿಯ ಹಿರಿಯ ನಾಯಕರಾದ ಎಂ.ಕೆ VIJAY KUMAR ಅವರು ಇಹಲೋಕ ತ್ಯಜಿಸಿದ್ದಾರೆ. ನ್ಯಾಯಾಂಗ ಕ್ಷೇತ್ರದಲ್ಲಿ ಐವತ್ತೇಳು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಜನಮನ ಗೆದ್ದ ಈ ಅಪರೂಪದ ವ್ಯಕ್ತಿತ್ವ KARKALAದ ಕಾನೂನು, ಸಾಮಾಜಿಕ ಮತ್ತು ರಾಜಕೀಯ ಕ್ಷೇತ್ರಕ್ಕೆ ತುಂಬಲಾರದ ನಷ್ಟವಾಗಿದೆ. ಸಾವಿರದ ಒಂಬೈನೂರ ನಲವತ್ನಾಲ್ಕರ ಜುಲೈ ಆರರಂದು ಮೈಸೂರು ಅರಸರ ಸಂಸ್ಥಾನದ ಆಸ್ಥಾನ ವಿದ್ವಾಂಸ ಸುಬ್ಬಯ್ಯ ಶಾಸ್ತ್ರಿ ಮತ್ತು ಮಿಜಾರು ಕನಕಬೆಟ್ಟು ಮನೆತನದ ಲಕ್ಷ್ಮೀಮತಿ ದಂಪತಿಯ ಆರನೇ ಪುತ್ರನಾಗಿ ಜನಿಸಿದ ಇವರು ಉತ್ತಮ ಶಿಕ್ಷಣ, ಶ್ರದ್ಧಾಪೂರ್ವ ಧರ್ಮ, ಸಂಸ್ಕೃತಿಗಳ ಆಚರಣೆಗಳಿಂದ ಈ ವ್ಯಕ್ತಿತ್ವ ಅರಳಿತು. KARKALA ದಾನಶಾಲೆ ಸಮೀಪ ಇವರ ತಂದೆ ಕಾಲದಿಂದಲೂ ಇವರು ವಾಸವಾಗಿದ್ರು. ಮೂಡಬಿದಿರೆ ಡಿಜೆ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ, KARKALA ಪೆರ್ವಾಜಿ ಶಾಲೆ, ಹಿರಿಯಂಗಡಿಯ ಶ್ರೀ ಭುಜ ಬಲಿ ಓರಿಯೆಂಟಲ್ ಸಂಸ್ಕೃತ ಶಾಲೆಯಲ್ಲಿ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಮುಗಿಸಿ ಬೆಂಗಳೂರಿನ ಸುಲ್ತಾನ್ಪೇಟೆ ಮಿಡಲ್ ಸ್ಕೂಲ್ನಲ್ಲಿ ಮತ್ತು ಬೆಂಗಳೂರಿನ ಸರ್ಕಾರಿ ಸೆಂಟ್ರಲ್ ಪ್ರೌಢಶಾಲೆಯಲ್ಲಿ ಹನ್ನೊಂದನೇ ವರೆಗಿನ ಶಿಕ್ಷಣವನ್ನ ಪೂರೈಸಿ ನಂತರ KARKALA ಶ್ರೀ ಭುವನೇಂದ್ರ ಕಾಲೇಜಿನ ವಿದ್ಯಾರ್ಥಿಯಾಗಿ ಪದವಿ ಪೂರ್ವ ಶಿಕ್ಷಣವನ್ನ ಪೂರೈಸಿದ್ರು. ನಂತರ ಬೆಂಗಳೂರಿನ ರೇಣುಕಾಚಾರ್ಯ ಕಾಲೇಜಿನಲ್ಲಿ ವಿಜ್ಞಾನ ಪದವಿ ಮತ್ತು ಸರ್ಕಾರಿ ಕಾನೂನು ಕಾಲೇಜಿನಲ್ಲಿ ಕಾನೂನು ಪದವಿಯನ್ನು ಪಡ್ಕೊಂಡ್ರು. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಕಾನೂನು ವ್ಯಾಸಂಗ ಮುಗಿಸಿ ವೃತ್ತಿ ಜೀವನಕ್ಕೆ ಮಂಗಳೂರಿನಲ್ಲಿ ಪ್ರಸಿದ್ಧ ಸಿವಿಲ್ ವಕೀಲ ಮಂಜಯ್ಯ ಹೆಗ್ಡೆ ಅವರ ಶಿಷ್ಯರಾಗಿ ಕೆಲಸ ಆರಂಭಿಸಿದ್ರು. KARKALAದಲ್ಲಿ ಐವತ್ತೇಳು ವರ್ಷಗಳ ಕಾಲ ನಿಷ್ಠೆಯೊಂದಿಗೆ ಸೇವೆ ಸಲ್ಲಿಸಿದ ವಿಜಯ್ ಕುಮಾರ್ ಅವರು ತಮ್ಮ ಸೇವಾ ಅವಧಿಯಲ್ಲಿ ನೂರಾರು ಕಕ್ಷಿದಾರರಿಗೆ ನ್ಯಾಯ ದೊರಕಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅನೇಕ ಕಿರಿಯ ವಕೀಲರಿಗೆ ಮಾರ್ಗದರ್ಶನ ನೀಡಿದ ಗುರುಗಳಾಗಿದ್ದಾರೆ. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶ ಅಬ್ದುಲ್ ನಾಜೀರ್ ಸೇರಿದಂತೆ ಹಲವು ಶಿಷ್ಯರು ಇಂದು ರಾಷ್ಟ್ರ ಮಟ್ಟದಲ್ಲಿ ಗೌರವ ಪಡೆದಿದ್ದಾರೆ ಅನ್ನೋದು ಅವರ ವೃತ್ತಿ ಜೀವನದ ಹೆಮ್ಮೆ. ಪ್ರಸ್ತುತ ರಾಜ್ಯಪಾಲರು ಆಗಿರುವ ಅಬ್ದುಲ್ ನಜೀರ್ ಅಂತಹ ಮಹನೀಯರು ಕೂಡ ಇವರಲ್ಲಿ ಕಾನೂನು ಕಲಿಯುವ ಶಿಷ್ಯರಾಗಿ ಪ್ರಾಕ್ಟೀಸ್ ಮಾಡಿದ್ರು.
ಜೈನ ಧರ್ಮ ಜೀರ್ಣೋದ್ಧಾರ ಸಂಘ.
ಪ್ರಧಾನ ಕಾರ್ಯದರ್ಶಿಯಾಗಿ ಹಲವು ದಶಕಗಳ ಕಾಲ ಸೇವೆಯನ್ನು ಸಲ್ಲಿಸಿ ಸಾವಿರದ ಒಂಬೈನೂರ ತೊಂಬತ್ತು, ಎರಡು ಸಾವಿರದ ಎರಡು ಮತ್ತು ಎರಡು ಸಾವಿರದ ಹದಿನೈದರಲ್ಲಿ ಭಗವಾನ್ ಬಾಹುಬಲಿ ಮಹಾಮಸ್ತಕಾಭಿಷೇಕದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಮೂರು ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಿ ಅಲ್ಪ ಮತದ ಅಂತರದಿಂದ ಸೋತರೂ ಜನಸೇವೆಯನ್ನ ಎಂದಿಗೂ ಬಿಡಲಿಲ್ಲ. ಪ್ರಸ್ತುತ ಅವರು ಬಿಜೆಪಿಯ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯರಾಗಿ ಹಿರಿಯ ನಾಯಕರಾಗಿ ಮಾರ್ಗದರ್ಶನ ನೀಡುತ್ತಿದ್ರು. ಮೃದು ಸ್ವಭಾವ, ಸಹಕಾರ ಮನೋಭಾವ ಮತ್ತು ಹಸನ್ಮುಖ ವ್ಯಕ್ತಿತ್ವದಿಂದ ಎಲ್ಲರ ಹೃದಯ ಗೆದ್ದಿದ್ದ ಎಂ.ಕೆ VIJAY KUMAR ಅವರ ಅಗಲಿಕೆ KARKALAದ ಜನತೆಗೆ ತುಂಬಲಾರದ ನಷ್ಟದ ಜೊತೆಗೆ ನ್ಯಾಯಾಂಗ ಸೇವೆಯ ಸುವರ್ಣ ಅಧ್ಯಾಯ ಒಂದು ಅಂತ್ಯಗೊಂಡಿದೆ.